ಆಗ್ತಾ ಇದೆ. ಈ ಸಮಸ್ಯೆಗಳಿಗೆಲ್ಲ ಕಾರಣ ಏನು ಅಂದ್ರೆ ನಿಷ್ಪಕ್ಷಪಾತವಾದಂತಹ ತನಿಖೆ ಆಗದೆ ಇರುವಂತದ್ದು. ಹಿಂದಿನ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಡೆದಿರುವಂತಹ ಇಂತಹ ಘಟನೆಗಳಿದ್ದಾವೆ. ಈ ಘಟನೆಗಳ ತನಿಖೆ ಸರಿಯಾದ ರೀತಿಯಲ್ಲಿ ಆಗದೆ ಇರುವಂತದ್ದು. ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ಅನ್ನುವಂತಹ ಭಾವನೆಗಳು ಬಂದಾಗ ತಪ್ಪುಗಳನ್ನ ಮಾಡೋದಕ್ಕೆ ಇಂಥ ಕಿಡಿಗೇಡಿಗಳು ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ಬರುತ್ತೆ. ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗುವಂತ ಕೆಲಸ ಆಗ್ಬೇಕು. ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು. ನಾವು ಶಾಂತಿಯಿಂದ ಕಾಯ್ತೀವಿ ಅಂತ ಅನ್ನುವಂತ ಒಂದು ಸಂದೇಶವನ್ನ ಎರಡೂ ಸಮುದಾಯದ ಜನ ಕೊಡಬೇಕು. ಹಾಗಾದಾಗ ಮಾತ್ರ ನಮ್ಮ ಮಕ್ಕಳುಗಳು ಸರಿಯಾದ ರೀತಿಯಲ್ಲಿ ಶಾಲೆಗೆ ಹೋಗುವುದಕ್ಕಾಗುತ್ತೆ.
ಇಲ್ಲ, ಮಾತಾಡಿ.
ಸಾಕು ಸಾಕು.
ವ್ಯಾಪಾರಸ್ಥರು ವ್ಯಾಪಾರ ಮಾಡೋದಕ್ಕಾಗುತ್ತೆ. ರೈತರು ತಮ್ಮ ಬೆಳೆದಂತ ತರಕಾರಿನೋ ಬೆಳೆಗಳನ್ನು ತಂದು ಪಟ್ಟಣಕ್ಕೆ ಮಾರುವಂತಹ ವ್ಯವಸ್ಥೆ ಆಗುತ್ತೆ. ಶಾಂತಿಯಿಂದ ಬದುಕುವಂತದ್ದಾಗುತ್ತೆ. ದಯವಿಟ್ಟು ಇದಕ್ಕೆ ನಾಗಮಂಗಲದ ಎಲ್ಲ ಮಹಾಜನತೆ, ಎಲ್ಲ ಅಣ್ಣ ತಮ್ಮಂದಿರು ಕೈ ಜೋಡಿಸಬೇಕು. ಪೊಲೀಸ್ ಇಲಾಖೆ ಈಗ ಒಂದಷ್ಟು ಕರ್ಫ್ಯೂ ಅನ್ನ ವಿಧಿಸಿ ಶಾಂತಿಯನ್ನ ಮರುಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಸೇರ್ಕೊಳ್ಬೇಕು. ಹಾಗೇನೆ ಇದು ಪೊಲೀಸ್ ಇಲಾಖೆ ಇದರ ವೈಫಲ್ಯವನ್ನು ಹೊರಬೇಕು, ಗೃಹ ಸಚಿವರು ಇದರ ವೈಫಲ್ಯವನ್ನು ಹೊರಬೇಕು. ಯಾಕೆಂದ್ರೆ ಇಂತಹ ಸಂದರ್ಭಗಳಲ್ಲಿ ಹೆಚ್ಚು ಪೊಲೀಸ್ ನಿಯೋಜನೆ ಮಾಡಬೇಕು, ಗೂಢಚರ್ಯ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಬಲಪಡಿಸಬೇಕು, ಏನಾದರೂ ತೊಂದರೆಗಳಾಗ್ತವ ಅಂತ ಅನ್ನೋದನ್ನ ನೋಡೋದಕ್ಕೆ ಮುಂದಾಗಬೇಕು. ಈಗೇನಾಗ್ತಾ ಇದೆ, ಸಿಕ್ಕಾಪಟ್ಟೆ ಸಿಕ್ಕ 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 ಕಡೆಗಳಲ್ಲಿ ಡ್ರಗ್ಸ್ ಅವ್ಯಾಹತವಾಗಿ ಓಡಾಡ್ತಾ ಇದೆ. ಇಂಥ ಕಿಡಿಗೇಡಿತನ ಮಾಡುವಂತವರು ಮಾನಸಿಕವಾಗಿ ಸರಿ ಇಲ್ಲದೆ ಇರುವಂತವರೇನೆ. ಅವರಿಗೆ ಆ ಮಾನಸಿಕ ಅಸ್ಥಿರತೆ ಯಾವ ಕಾರಣದಿಂದ ಬಂದಿರುತ್ತೆ ಅಂತ ಅಂದ್ರೆ ಮದ್ಯ ಮತ್ತೆ ಮಾದಕ ವ್ಯಸನಗಳ ದಾಸ್ ಚಟಕ್ಕೆ ತುತ್ತಾಗಿರ್ತಾರೆ. ಆ ತುತ್ತಾಗಿರುವಂತವರಿಗೆ ನಾವು ಮಾಡುವಂತಹ ಸಣ್ಣತನಗಳು, ಸಣ್ಣ ಕೆಲಸಗಳು ಎಷ್ಟು ದೊಡ್ಡ ಸಮಸ್ಯೆಯನ್ನು ಸೃಷ್ಟಿ ಮಾಡುತ್ತೆ ಅಂತ ಅನ್ನುವಂಥದ್ದು ಅವರಿಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಇದೆಲ್ಲವನ್ನ ತಾಬದಿಗೆ ತರಬೇಕು. ಮತ್ತೆ ಇವರು ಎಲ್ಲರೂ ಇಂಟೆಲಿಜೆನ್ಸ್ ಅನ್ನ ಬಲಪಡಿಸಬೇಕು. ಹಾಗೆ ಈ ಪ್ರಕರಣದಲ್ಲಿ ಯಾರ್ಯಾರು ಉದ್ದೇಶಪೂರ್ವಕವಾಗಿ ಗಲಭೆ ಎಬ್ಬಿಸಬೇಕು, ತಮ್ಮ ತಿಕ್ಲು ತೆವಳುತನಗಳನ್ನ ತೋರಿಸ್ಕೋಬೇಕು, ಅದರಿಂದ ಲಾಭ ಪಡಿಬೇಕು ಅಂತ ಇದ್ರು ಅವರನ್ನ ಸರಿಯಾದ ರೀತಿಯಲ್ಲಿ ತುಂಬಾ ಜನನ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಬೇರೆ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲದೇನೆ ಈ ರಾಜ್ಯದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಏಕೈಕ ದೃಷ್ಟಿಕೋನದ ಜೊತೆಯಲ್ಲಿ ಈ ತನಿಖೆ ಸಾಗಬೇಕು ಅಂತ ಕೆಆರ್ಎಸ್ ಪಕ್ಷ ಪೊಲೀಸ್ ಇಲಾಖೆಯನ್ನ ಆಗ್ರಹಿಸ್ತದೆ. ಮತ್ತೊಮ್ಮೆ ನಾಗಮಂಗಲದ ಜನ ಇದುವರೆಗೂ ಕಾಪಾಡಿಕೊಂಡಂತ ಶಾಂತಿಯ ಕಾರಣಕ್ಕಾಗಿ ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನ ಈ ರಾಜ್ಯದ ಜನಗಳ ಪರವಾಗಿ ಸಲ್ಲಿಸ್ತದೆ. Thank you.